ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MDRK YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಪಡಿತರ ಚೀಟಿಯ ಬಗ್ಗೆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಇನ್ನು ಯಾರಾದರೂ YouTube ಚಾನಲ್ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ರಾಜ್ಯ ಸರ್ಕಾರ ಎಲ್ಲ ಒಂದು ಸದಸ್ಯರಿಗೆ ಸಿಹಿ ಸುದ್ದಿ ಒಂದನ್ನು ಹೊಸ ವರ್ಷಕ್ಕೆ ನೀಡಿದೆ. ಏನಪ್ಪ ಒಂದು ಸಿಹಿ ಸುದ್ದಿ? ಪಡಿತರ ಚೀಟಿಯ ಒಂದು ತಿದ್ದುಪಡಿ ಮತ್ತು ಸೇರ್ಪಡೆಯ ಒಂದು ದಿನಾಂಕವನ್ನು ವಿಸ್ತರಣೆಯನ್ನು ಮಾಡಿರ್ತಕ್ಕಂಥದ್ದು. ಈಗ ಪಡಿತರ ಚೀಟಿಯಲ್ಲಿ ಯಾವೆಲ್ಲ ಒಂದು ಅವಕಾಶವನ್ನು ನೀಡಿದೆ, ಯಾವುದಕ್ಕೆ ಅವಕಾಶ ನೀಡಿದೆ ಎಂಬುದಾದರೆ, ಸದಸ್ಯರ ಒಂದು ಹೆಸರುಗಳನ್ನು ಸೇರ್ಪಡೆ ಮಾಡಲು ಅವಕಾಶ ನೀಡಿರ್ತಕ್ಕಂಥದ್ದು. ನಂತರ ಈ ಒಂದು ಸದಸ್ಯರ ತೆಗೆದು ಹಾಕುವಿಕೆ, ಅಂದರೆ ಏನಾದರೂ ಡೆತ್ ಆಗಿದ್ದರೆ ಈ ರೀತಿಯಾಗಿರ್ತಕ್ಕಂಥ ಸದಸ್ಯರನ್ನು ತೆಗೆದು ಹಾಕಲು ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಮತ್ತು ಸದಸ್ಯರ ಒಂದು ವಿಳಾಸ ಬದಲಾವಣೆಯನ್ನು ಕೂಡ ಮಾಡಿಕೊಳಕ್ಕೆ ಅವಕಾಶ ನೀಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಈ ಒಂದು ಪಡಿತರ ಚೀಟಿಯಲ್ಲಿ ತಿದ್ದುಪಡಿ ಮತ್ತು ಸೇರ್ಪಡೆಗೆ ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಎಲ್ಲಿಯವರೆಗೆ? ಈ ಜನವರಿ 1ರಿಂದ ಜನವರಿ 31ರವರೆಗೆ ಕಾಲಾವಕಾಶವನ್ನು ನೀಡಿರ್ತಕ್ಕಂಥದ್ದು. ಆಹಾರ ಸಚಿವರಾಗಿರ್ತಕ್ಕಂಥ KH ಮುನಿಯಪ್ಪನವರು ಒಂದು ತಿಳಿಸಿರ್ತಕ್ಕಂಥದ್ದು. ಜನವರಿ 1ರಿಂದ ಜನವರಿ 31ರವರೆಗೆ ಕಾಲಾವಕಾಶವನ್ನು ನೀಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಒಂದು ಈ ಒಂದು ಸದಸ್ಯರು ಕೂಡ ಈ ಒಂದು ಪಡಿತರ ಚೀಟಿ ಏನು ಒಂದು ಕಾಲಾವಕಾಶ ನೀಡಿದೆ, ಇದರ ಸದುಪಯೋಗವನ್ನು ಮಾಡಿಕೊಳ್ಬೇಕು. ನಿಮ್ಮ ಒಂದು ಮನೆಯಲ್ಲಿ ಇರ್ತಕ್ಕಂಥ ಮಕ್ಕಳ ಹೆಸರನ್ನು ಸೇರಿಸೋದಿರ್ಬೋದು, ಇಲ್ಲ ಯಾರಾದರೂ ತೀರಿ ಹೋಗಿದ್ದರೆ ಅವರ ಹೆಸರುಗಳನ್ನು ತೆಗೆದು ಹಾಕುವುದು, ಇಲ್ಲ ಒಂದು ಸರ್ಕಾರಿ ನೌಕರಿ ಏನಾದರೂ ಸೇರಿದರೂ ಕೂಡ ಆ ಒಂದು ಹೆಸರುಗಳನ್ನು ತೆಗೆದುಹಾಕಬೇಕಾಗುತ್ತೆ. ಈ ರೀತಿಯಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಲು ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ನೀವು ಈ ಒಂದು ಪಡಿತರ ಚೀಟಿಯಲ್ಲಿ ಈ ಒಂದು ಹೆಸರುಗಳನ್ನು ಸೇರ್ಪಡೆಯನ್ನು ಮಾಡಲು ಅವಕಾಶ ನೀಡಿರ್ತಕ್ಕಂಥದ್ದು. ಈಗ ಸೇರ್ಪಡೆ ಮಾಡಲು ಯಾವೆಲ್ಲ ಒಂದು ದಾಖಲಾತಿಗಳು ನಿಮ್ಮ ಬಳಿ ಬೇಕಾಗುತ್ತಪ್ಪ ಅಂದರೆ, ration card ಬೇಕಾಗುತ್ತೆ, ಸದಸ್ಯರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಇವು ಮೂರು ಇತ್ತಂದರೆ ನೀವು ಆ ಒಂದು ಸದಸ್ಯರ ಹೆಸರನ್ನು ಸೇರ್ಪಡೆ ಮಾಡ್ಬೋದು. ಮತ್ತು ತಿದ್ದುಪಡಿ ಮಾಡಲು ಅದಕ್ಕೆ ಸೂಕ್ತ ಏನು ನೀವು ಎದಕ್ಕೆ ತಿದ್ದುಪಡಿ ಮಾಡ್ತಾಯಿದ್ರಿ, ಏನು ತಿದ್ದುಪಡಿ ಮಾಡ್ತಿದ್ರಿ ಅನ್ನೋದ್ರ ಮೇಲೆ ನೀವು ಈಗ ನಾನು ಹೇಳಿರ್ತಕ್ಕಂಥ ಡಾಕ್ಯುಮೆಂಟನ್ನೇ ಕೊಟ್ಟರೆ ಸಾಕು. ಇಷ್ಟು ಈ ಒಂದು ಪಡಿತರ ಚೀಟಿಯಲ್ಲಿ ಹೆಸರುಗಳನ್ನು ಸೇರ್ಪಡೆ ಮತ್ತು ತಿದ್ದುಪಡಿ ಮಾಡಲು ಏನು ಒಂದು ಜನವರಿ 1ರಿಂದ ಜನವರಿ 31ರವರೆಗೆ ಕಾಲಾವಕಾಶ ನೀಡಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಿ. ಅಧಿಕೃತ ವೆಬ್ಸೈಟ್ ಏನಿದೆ ಆ ಒಂದು ವೆಬ್ಸೈಟ್ನಲ್ಲಿ ಇದರ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಹೆಚ್ಚಿನ ಏನಾದರೂ ಮಾಹಿತಿ ಬೇಕಾದರೆ ನೀವು ಹತ್ತಿರದ ಒಂದು ಕರ್ನಾಟಕ ಒನ್, ಗ್ರಾಮೀಣ ಒನ್ ಇಂಥ ಒಂದು ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಇಲ್ಲ ನಿಮ್ಮ ಒಂದು ಹತ್ತಿರದ ಒಂದು ತಹಶೀಲ್ದಾರ್ ಕಾರ್ಯಾಲಯ, ನಾಡ ಕಚೇರಿ ಅಲ್ಲಿ ಕೂಡ ಸಂಪರ್ಕಿಸಿ ಇದರ ಮಾಹಿತಿಯನ್ನು ಪಡೆಯಬಹುದು. ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಾದ್ರೆ ಅಲ್ಲಿ ಸಂಪರ್ಕಿಸಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.